ಸಾರ್ ಅನ್ಸಬೇಕು ಅಂದ್ರೆ ಸಾರ್ ಅನ್ಬೇಕು ಅಂದ್ರೆ ಆಯ್ತಾ ಊಟ ಅನ್ಬೇಕು ಅಂದ್ರೆ ಏನು ಅದಕ್ಕೆ ಎಲ್ಲಾ ಚೆನ್ನಾಗವ್ರ ಮನೆ ಕಡೆ ಮಳೆ ಆಗಿ ಟಿ ಯಾಕೆ ಈ ಮನೆಗೆ ಈ ತರ ಮಾತಾಡಬಾರದು ಗಂಡಸಾರ್ ಹಸ್ತ್ರ ಮನೆಗೆ ಹಿಂಗೆ ಹಿಂಗೆ ಆ ತರ ಮಾತಾಡೋದಿಲ್ಲ ಎಲ್ಲಾನು ಬಾಡಿಗೆ ಮನೆ ಮಾಡ್ಕೊಂಡೀರು ಅಂತ ಅಂತ ನಮ್ಮ ಮನೆಗೆಲ್ಲ ಫೋನ್ ಬೇರೆ ಹೋಗ್ಬಿಟ್ರು ಎಂಟ್ರುಗಳೆಲ್ಲ ನೆಂಟ್ರುಗಳೆಲ್ಲ ಬಂದ್ ಹೇಳ್ಬಿಟ್ರು ಓ ಹೆಣ್ ಮಕ್ಳು ಮಗನ ಮನೆ ಮಾಡಿಕೊಂಡು ಅತ್ವ ಫೋನ್ ಮಾಡಿ ಹೇಳ್ತಾವ್ರೆ

ನಾನು ಹೇಳ ನಾನು ಹೇಳೋದು ಏನು ಗೊತ್ತಾ ನೀನು ದಾವಮ್ಮನ್ ಸವಾಸ ಬೇರೆ ಬಿಟ್ಬಿಡು ಏನು ಫೋನಾಗ ಮಾತಾಡ್ತೀಯಾ ನಿಮ್ಮ ಫೋನ್ ಮಾಡೋ ಫೋನ ಅಲ್ಲ ನಮಗೆ ಅಲ್ಲ ಕಣ ಈಗ ನೋಡಪ್ಪ ನಾವು ಬೇಕಿದ್ರೆ ಹೋಗ್ತೀವಿ ಬ್ಯಾಳಿಲ್ಲ ಅಂದ್ರೆ ಅಲ್ವಾ ಹಂಗೆ ನೀನು ಬೇಕಿದ್ರೆ ಮಾತಾಡೋ ಇಲ್ಲಾಂದ್ರೆ ಫೋನ್ ಕಣಮ್ಮ ನಂಗೆ ಇಷ್ಟ ಇಲ್ಲ ನೀನು ಅಂತ ಹೇಳು ಚೆನ್ನಾಗಿಲ್ವ ಅವಳು

ಅವ ನೋಡೆ ಇಲ್ಲಕನ ಅದನ್ನ ಅಂತೆ ಮನೋ ಇವ್ರು ಯಾರು ನೋಡೇ ಇಲ್ಲ ನನಗೇನು ಅವರು ಫೋನ್ ಮಾಡ್ತಾರೆ ಅಷ್ಟೆ ನೀನ ಅವಮ್ಮನ ನೋಡೇ ಇಲ್ವಾ ಎ ಮ ಧರ್ಮಸ್ಥಳದ ಮಂಜುನಾಥದೇ ನೋಡಿಲ್ಲ ನಾನು ಮತ್ತೆ ಏ ಈ ನಂಬರ್ ಎಲ್ಲ ಯಾರ್ ಕೊಡ್ತಿರೋದು ಅವಳಿಗೆ ಎಲ್ಲ ನನಗೇನ ಇವ್ರು ಹೆಳ್ಬೇಕಪ್ಪ ಯಾರು ಓ ನಾನು ಇಲ್ಲಿ ಯೋರೋ ಅದು ಯಾರೋ ಕೊಟ್ಟಿರೋದು ಯಾಕೆ ಬದನ ಒತ್ತೆ ಅಲ್ಲ ದಿನವತ್ತ ನಿನ್ನ ಹೆಸರು ಹೇಳ್ದ ಮರಿ ನಿನ್ನ ಹೆಸರು ಹೇಳ್ತಾಳೆ ಅಂತ ಅಂದಲ್ಲಾ ಅದಕ್ಕೆ ಯಾರು ಕೊಟ್ಟಿರೋದು ನನ್ನ ಹೆಸರು ನಿಮ್ಮ ಹೆಸರು ನಿಮ್ಮ ನಂಬರ್ ಎಲ್ಲ ಯಾರು ಕೊಟ್ಟ್ರೋ ಅವಳಿಗೆ ಅಂತ ನಾನು ಕೇಳ್ತಿರೋದು ನಾನು ನಿನ್ನ ಹೆಸರು ನಾನೇ ಕೊಟ್ಟಿರಬೇಕಾ ಈ ನಂಬರ್ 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 ಏನು ಯಾವಾಗಾದರೂ ಟೈಮ್ ಅಲ್ಲಿ ನಾನೇ అలా అదిసరి నిం నంబర్ అవliger కొట్టిద్దు ఏ కరెంటైళ్తమరి ఇల్లన నాటిక పోల ఎల్లి మోడర ఒకలేల్ల నన గొరొక సంతే డోం బరొక సంతే ఉట్రం బరొకల్ల ಹೇಳ್తారండి ఆల్ దేశగణో ఆన్ ఠ్యాపేకిపేన యార్గన కొట్టికిట్నా నా ననిగేను అవ య అంటే అంతరి ఆరే హెడిర్బకో అనుసదప్ప ననిగేను అలా రంసాయిమి గింసమి కొట్టనానో

ಸತ್ ಹೋಗಿದ್ರು ಕುಂತಿದ್ರು ನಮ್ಮನಾಗೆ ಬರಕ್ ಎಷ್ಟೋ ತರ ಏನ್ ನಿಮ್ಗೆ ಫೋನ್ ನಾಗ ಯಾರು ಏನು ಎತ್ತ ಮಾತಾಡ್ತೀಯ ಅವಮ್ಮ ಗೋಳಾಡ್ತದೆ ಕಣ್ ಅವಮ್ಮ ಸಾಹಿತ್ಯ ಅಂತ ನೇಣ್ ಹಾಕಣಕ್ ಹೋಗಿತ್ತು ಈಗ ಬರೆಯ ಜಲ್ದಿ ಯಾರು ಸ್ವಾಮಿ ತಾಯಿ ನಾಯ್ಕೆ ಕರ್ಮ ನಾಯ್ಕ ಹೋಗತ್ತ ಯಾರು ಅಣ್ಣ ಆಯಾ ಬರೀ ಅಣ್ಣ ಅಂದಿದ್ದಾರು ಬೈದಿದ್ದಾರು ಈ ಬರೀ ಮುಚ್ಕೊಂಡಿದ್ದಾರು ನರಸಿಂಹಣ್ಣ

மண்டிணி நர்சிம் அேன் கமே அம்மா நானே நானே நர்சிம்

ರಾತ್ರಿ ಮತ್ತೀಗ ಆಟ ಆಟಕೆ ನರಸಿಂಹರಾಜ ಬಳ್ಳಾಪುರ ಅಂತ ಅಂದ್ರು ನರಸಿಂಹರಾಜ ಆಟ ಆಟಕ್ಕಾಗಿ ಸತ್ತೋದ್ರಿ ಅಲ್ಲ ಸತ್ತಿಲ್ವಾ ಅವ್ರು ಕರೆಕ್ಟ್ ಆಗಿ ಹೇಳೋಣ ನೀನು ಎಷ್ಟ ಗಂಟೆಗೆ ಮಣ್ಣು ಅವನ್ ನಿನ್ರಿ ಹುಟ್ಟಿದ್ ಅಲ್ಲ ಮಕ್ಕಳು ಇಷ್ಟತ್ತಿ ನಿಮ್ ಮುಂಡ್ಯಾರ ಇಷ್ಟೊತ್ತಿಗೆ ಯಾಕ್ ಕುಡಿಯಾಕ ಹೋಗ್ತೀರಿ ನೀನ್ ಕಾಯ್ನ ಕೇಳಾರ ಎಷ್ಟ್ ಗಂಟೆಗಣ್ಣ ಮಣ್ಣು ಆಯ್ ಅಣ್ಣ ನಾವು ಬಂದ್ ಕುಡಿಲಿಲ್ಲ ಅಂದ್ರೆ ನಿನ್ ಜೀವನ ನಡಿತಿರ್ಲಿಲ್ಲ ಈಗ ಸತ್ತೋಗಿ ನರ್ಸಿಂಹರಾಜನ್ ನೋಡದು ಮಣ್ಣು ಎಷ್ಟ ಗಂಟೆಗೆ ಹೇಳ್ರಿ ಆ ಅಣ್ಣ ಎಷ್ಟ ದಿವಸ ನಮ್ಗ ಅನ್ನ ಹಾಕೈತೆ ಕುಡಿಯಕ್ಕೆ ಎಲ್ಲಾ ಎಣ್ಣೆ ಕೊಟ್ಟೈತೆ ಎಲ್ಲಾ ಮಾಡೈತೆ ಆ ಅಣ್ಣನ್ ಬಂದು ಒಂದ್ ಎರಡ್ ಇಡಿ ಮಣ್ಣ ಹಾಕ್ಬಿಟ್ರ ಬರ್ತೀವಿ ಏಯ್

యప్ప నరసింహరీ నర్సింహరయ్యప్ప అంత ముత్తికి కుడి తాయి మ ಅಣ್ಣ ನಾವು ಬಂದ್ ಕುಡಿಲಿಲ್ಲ ಅಂದ್ರೆ ಜೀವನ ನಡೀತಿರ್ಲಿಲ್ಲ ಈಗ ಸತ್ತೋಗಿ ನರಸಿಂಹರಾಜ್ ನೋಡ್ದು ಮಣ್ಣು ಹೆಚ್ಚು ಗಂಟೆಗೆ ಹೇಳ್ರಿ ಆ ಅಣ್ಣ ಎಷ್ಟೋ ದಿವಸ ನಮ್ಗೆ ಅನ್ನ ಹಾಕೈತೆ ಕುಡಿಯಕ್ಕೆ ಎಲ್ಲಾ ಎಣ್ಣೆ ಕೊಟ್ಟೈತೆ ಎಲ್ಲಾ ಮಾಡೈತೆ ಆ ಅಣ್ಣ ಬಂದು ಒಂದ್ ಎರಡು ಇಡೀ ಮಣ್ಣು ಹಾ

ಎಲ್ಲಾ ಇರಕ್ಕೆ ಇಲ್ಲಾದು. ಐನೇ ಕಿಟ್ ನರ ಓಯೂ. ಟೈಕಲ್ ಮಗ ಬಿಟ್ಟು ಹೋಗ್ಬಿಟಲ್ಲ. ನಾವೇನ್ ಮಾಡಿದ್ವಿ ಅಣ್ಣ? ಏ yaar ಕೂಗಾಡ್ಬಿಡಿ ಸುಮ್ಮನೆ ಎಲ್ಲಾ ಸಮಾಧಾನ ಮಾಡ್ಕೊಳ್ಳಿ ಸಮಾಧಾನ ಮಾಡ್ಕೊಳ್ಳಿ. ಕೂತ್ಕೊಳ್ಳಿ ಎಲ್ಲ ಎಲ್ಲ ಏನು ಮಾಡಕಾಗಲ್ಲ ದೇವರು ವಿಧಿ ಅವೆಲ್ಲ ಇವತ್ತಿರುತ್ತೆ ನಾಲಿಕೆ ನಾವು ಹೋಗ್ಬೇಕಾದ್ರೆ ನೀವು ಹೋಗಬೇಕಾಗಿದೆ ಇವತ್ತು ಅವರು ಮೊದಲು ಹೋಗಾರೆ ಇವತ್ತು ನಾವು ಹೋಗೋದೆ ಆಯ್ತಾ ಆಯ್ತು ಅಣ್ಣ ಆಗಲ್ಲ ಅಣ್ಣ ನಾನ್ ಬತ್ಕಿರಲ್ಲ ಅಣ್ಣ ನಾನ್ ಸತ್ತೋತೀನಿ ನಾನು ಇಲ್ದಿದ್ಮೇಲೆ ನಾನು ಇರಲ್ಲ ಅಣ್ಣ ಅವ್ರು ಇಲ್ದಿದ್ಮೇಲೆ ನಾನು ಇರಲ್ಲ ನನಗೆ ಆಗಲ್ಲ ಸುದರ್ಶನ್ ಒಂದು ಎರಡ ಮಾತಾಡವಾ ಅವರು ಇಲ್ದಿದ್ಮೇಲೆ ನಾನು ಯಾಕ ಇಂಗ ಯಾಕ ಇಂಗ ಹೊರಡ್ತೀಯ

బల్గే గుచ్చేయిక బల్గే గుచ్చేయిక ఇగో ఇగో మొబైలు మొబైలు ಕೈలో పట్టుకొని అంగే బల్గే గుచ్చేయిక ಹೇಳ್తینی ఆ ఇవేని తిరుగుతాయో వందే సమయకి అప్పటితో వందే వెహికల్ తిరగదుకు ఏనేయ సంబంద ఇక్కడ బుద్రైతే

ಹಂಗ ಬಂದಿಲ್ಲ ಬಂದಿಲ್ಲ ಬಂದಾಗ ಹೇಳು ಬಂತಾ ಒಂದ್ ಸ್ವಲ್ಪ ಬಂತು ಸ್ವಾಮಿ ಸ್ವಲ್ಪ ಅಂದ್ರೆ ಎಷ್ಟು ಏ ಒಂದೇ ಒನ್ ಸ್ವಲ್ಪ ಬಂದು ಒಂದು ಅಂಗೈ ಗುಣಿ ಒಟ್ಟು ಬಂದಾವೆ ಏ ಕೈ ತುಂಬಾ ವೀಕ ಹೇಳ್ತೀನಿ ಗೊತ್ತಾ ಇಲ್ಲ ಅಯ್ಯೋ ಉಯ್ಕೊಳ್ಳೇ ನೀನೇನೆ ಗೊತ್ತಾಯಿಲ್ಲ ಬತ್ತಾ ಇಲ್ಲ ಅಂದ್ರೆ ಅದು ಏನಂತ ಅರ್ಥ ಏ ಈಗ ಅದು ಬಾಡಿ ಅಂತ ಅಲ್ಲ ಅವಾಗ ಹೋಗಿ ಇಲ್ಲಿ ಬнде ಅಂತೆ ನಮ್ಮ ಮನೆಯವರು ಬಾಡೇರಿ ಏಕಿರಲ್ಲ ಅವಾಗ ಯಾಕೆ ಅದೇ ನೀವು ಜೋರ ಕೂತ್ಕೊಂಡರಲ್ಲ ಹೈ ಸೈಡ್ ವಾಪ್ಪ ಇದೆ ಮೇಲೆ ಗೊತ್ತು ಹಾಲೋ ಹಾಲೋ ಅದೇ ಹಾಲೋ ನೀನು ಹಾ 2 ಕೆಜಿ ಟಮಟೇಡ್ ಹಣ್ಣು ಆ 4 ಕೆಜಿ ಮೆಣಸಿನ್ಕಾಯಿ ಹಾ ಒಂದು ಕೋಟ್ ಕತ್ತಮರಿ ಹಾ ಒಂದ್ ಕೊಟ್ಟು ಕೊತ್ತಂಬರಿ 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 ಹಾ ಹಾ ಇದು ಸ್ಟಾಪ್ ಮುಟ್ಟ ಇದಕ್ ಬೇಳೆ ಒಪ್ಪಟ್ಟು ಮಾಡೋದ ಕಾಯಿ ಒಪ್ಪಟ್ಟು ಮಾಡೋದ ಹಬ್ಬಕ್ಕೆ ಇದು ಕಾಯಿ ಕಾಯಿ ಪಟ್ಟೆ ಮಾಡ್ರಿ ಯಾವ್ ಯಾರು ಹೇಳಿ ನೀವು ನಾನು

ಅದೇ ಇದು ಸುರಂಗ ಮಾರ್ಗದಲ್ಲಿ ಟ್ರೈನ್ ಹೋಗುತ್ತೆ ಅಂತ ಅಂದ್ರ ಕಾರವಾರದಾಗ ನಾವು ಸುರಂಗ ಬಂಡೆ ಬಂಡೆಕೋರ್ದು ಟ್ರೈನ್ ಹೋಗಂಗ್ ಮಾಡೇವ್ರಿ ಅಂತ ಅಂದ್ರು ಹೌದಾ ಅವೆಲ್ಲ ಇರ್ಲಿ ಸುರಂಗ ಮಾರ್ಗದ ರಾತ್ರಿ ಹೊತ್ ಈಗ್ ಬೆಳಿಗ್ಗೆ ಎದ್ದಿದ್ ತಕ್ಷಣ ಅದೇ ಎದ್ದಿದೀನಿ ಏ ಎದ್ದಿದ್ಯಾ ಈಗ ಒಂದ್ ಕರ್ಪೂರ ತಗೊಳಪ್ಪಾ ಒಂದ್ ಕರ್ಪೂರ ಒಂದ್ ಬೆಂಕಿಪಟ್ಟ ತಗೋಳಪ್ಪಾ ಮಗ ತೋಜಿಲ್ಲ ನಾನ್ ಎರಡ್ ರಷ್ಟ್ ಮಾಡ್ಬೇಕು ತರಲೆ ಮಾತ್ ಮಾತಾಡ್ದೆ ಕಟ್ ಮಾಡ್ತೀನಿ ನಾನ್ ಅಷ್ಟೇನೆ ನೀನು ಎರಡು ಕೆಜಿ ಟಮಾಟೆ ಹಣ್ಣು ಕಾಲ್ ಕೆಜಿ ಮೆಣಸಿನ್ಕಾಯಿ ಕೊಟ್ಟು ಕೊತ್ತಂಬರಿ ಒಂದ್ ಕೊಟ್ಟು ಕೊತ್ತಂಬರಿ ಕೊತ್ತಂಬರಿ ಬೇಳೆ ಒಪ್ಪಟ್ ಮಾಡೋದ ಕಾಯಿ ಒಪ್ಪಟ್ ಮಾಡೋದ ಹಬ್ಬಕ್ಕೆ ಕಾಯೋ ಬಟ್ಟೆ ಮಾಡೋಣ ಹಂಗಾರೆ ಆಹ್ ಬರ್ಬೇಕಾರೆ ಇದನ್ನ ತಾಂಬ ಬೆಲ್ಲ ಕಾಯಿ ಏನ್ ಬೇಡ ತೋಟದಾಗೆ ಬಿದ್ದಾವಲ್ಲ ಬೆಲ್ಲ ತಾಂಬಾ ಮೈದಾ ಸೀಟ್ ತಾಂಬಾ ಇದು ಕಡ್ಲೆ ಕಾಳು ಕೂಟ್ ಮಾಡಣ ಮತ್ತೆ ನೀವ್ ಯಾರು ಹೇಳು ಯಾರಿ ಮಾಡಿದ್ರಿ ಹೇಳಿ ನಮ್ ನಿಮ್ಮ ಯಜಮಾನ್ರಲ್ಲ ನಾವು ಹಾ ನಾವು ಬಳ್ಳಾಪುರ ನಮ್ದು ಇದು ಅದೇ ತಂಗಡಿ ತಿಲ್ದ್ರಿ ಅಂಗಡಿ ಎಣ್ಣೆ ಮಾರೋರು ನೀವು